ಪೀಸ್ ಹಾಕ್ಯಾರ. ಡಾಕ್ಟರ್ ಬಸವಲಿಂಗ ಪಟ್ಟದರಂತ ಭಾಲ್ಕಿ ಮಠದ್ರ ಬಳಸ್ಯಾರ್ರಿ. ಹೆಮ್ಮೆಯಿಂದ ಹೇಳ್ಕೊತೀನ್ರಿ, ಅಪ್ಪ ಅಮ್ಮನ್ ಪ್ರೀತಿ ಯಾರಿಗೆ ಸಿಗ್ತದ ಇಲ್ಲ ಗೊತ್ತಿಲ್ಲ, ಜಾಸ್ತಿ ಪ್ರೀತಿ ತೋರ್ಸ್ಯಾರ್ರಿ. ನಿಮ್ಗೆಲ್ಲ ಒಬ್ರೊಬ್ರೇ ತಾಯಿ ತಂದಿದ್ದಿರ್ಬೇಕು, ನಮಗ್ ನೂರ ಎಂಟು ಜನ ತಾಯಿ ತಂದಿದಾರ ಅದಾರ.
ಸಾರಿ ದಿವ್ಯಾ, ಒಂದೇ ಸೆಕೆಂಡು. ನೀವ್ ಹೇಳ್ತಿರೋದು ಇದು ಬರ್ದಿರೋ ಕಥೆಯಲ್ಲಿ ಇದು ನಿಮ್ಮ ಜೀವನದ ಕಥೆ.
ಹಾ, ನಂದೇ ರೀ. ಹಾ, ನಂದೇ ಅದ ರೀ.
ನೀವು ಮಗುವಾಗಿದ್ದಾಗ ಇದೇ ರೀತಿ ಒಂದು ತೊಟ್ಟಿಲ್ ಯಾರೋ ಹಾಕಿದ್ರು.
ಹಾ, ಹುಟ್ಟಿದ ತಕ್ಷಣ ಹಿಂಗೆ ಬಿಟ್ಟಾಕಿರಂತ್ರಿ.
ಆತ್ಮೀಯ ಶರಣ ಬಂಧುಗಳೇ, ಒಂದ್ಸಾರಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಪೂಜ್ಯರ ಪಾದಗಳಿಗೆ ಅನಂತ ಅನಂತ ಶರಣ ವಂದನೆಗಳನ್ನ ತಿಳಿಸೋಣ. ಇವತ್ತು ತಾವೆಲ್ಲರೂ ಕೇಳಿದ್ರಿ, ನಿಜವಾಗಿ ನಡೆದಾಡ್ತಕ್ಕಂತಹ ದೇವರುಗಳನ್ನ ನಾವು ಕಂಡಿದ್ದು ಭಾಲ್ಕಿಯ ಜನತೆ, ಅದು ಬೀದರ್ ಜನತೆ. ಯಾರಲ್ಲಿ ಅಂದ್ರೆ ಮೊದಲು ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಪೂಜ್ಯರು, ಅದಾದ ಬಳಿಕ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ಅನ್ನುವಂಥ ಮಾತನ್ನ ಈಗಾಗಲೇ ಬಹಳ ವಿಶೇಷವಾಗಿ ಈ ವಿಡಿಯೋಗಳಲ್ಲಿ ತಾವೆಲ್ಲರೂ ಆಲಿಸಿದ್ದೀರಿ. ಅಂತಹ ಪರಮ ಪೂಜ್ಯರ ಎಪ್ಪತ್ತೈದನೆಯ ಜನ್ಮದಿನದ ಅಮೃತ ಮಹೋತ್ಸವದ ಕಾರ್ಯಕ್ರಮ ಇನ್ನೇನು ಕೆಲವೇ ದಿನಗಳಲ್ಲಿ ಬರಲಿದೆ. ಆ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಏನೇನು ಯೋಜನೆಗಳು ಯೋಜನೆಗಳು ಕಾರ್ಯಕ್ರಮ ರೂಪರೇಷೆಗಳು ಎಲ್ಲದರ ಬಗ್ಗೆ ಚರ್ಚಿಸಲಿಕ್ಕೆ ಇವತ್ತು ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಭಕ್ತ ವೃಂದದವರು ಆಗಮಿಸಿದ್ದೀರಿ. ಇದೀಗ ವೇದಿಕೆಗೆ ಎಲ್ಲ ವೇದಿಕೆ ಮೇಲಿನ ಪೂಜ್ಯರಿಗೂ ಜೊತೆಗೆ ಅತಿಥಿಗಳನ್ನ ಬರಮಾಡಿಕೊಂಡು ಈ ಪೂರ್ವಭಾವಿ ಸಭೆಯನ್ನ ಇದೀಗ ಪ್ರಾರಂಭಿಸಲಾಗ್ತಾ ಇದೆ. ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೇನೆ, ಎಲ್ಲರೂ ಆಸೀನರಾಗಬೇಕು ಅಂತ ಮನವಿಯನ್ನ ಮಾಡ್ತಾ ಇಂದಿನ ಈ ಒಂದು ಪೂರ್ವಭಾವಿ ಸಭೆಯ ದಿವ್ಯ.